ಕೈ ಮುದ್ರ, ಕೈ ಮೊಣಕೈ ಮ್ಯಾಗ ಸೀದಾ ಕೊಡಿ, ಬೆನ್ನು ಕೊತ್ತಿ ಸೀದಾ. ಈಗ ನಿಮ್ಗ ಇಂದು ಇಬ್ಬರು ವಿಶೇಷ ಅತಿಥಿಗಳು ಬಂದಿದ್ದಾರೆ ಇಲ್ಲಿ.
ಸರ್
ಇವರು ವೀರಭದ್ರಪ್ಪ ಹಂಚಿನಾಳ್ ಅವರು, ಮೂಲತಃ ಬೆಳಗಾಂ ಡಿಸ್ಟಿಕ್ ಬೆಳಗಾಂದವರು. ಅವರು ಓದುವಾಗ ಬಹಳ ಶ್ರಮಪಟ್ಟು ಓದ್ಯಾರ, I A S officer ಆಗ್ಯಾರ, ಪಾರ್ಲಿಮೆಂಟದಲ್ಲಿ ಇರ್ತಾರ, ಎಷ್ಟು ಸರಳದಾರ. ಅವ್ರ ಮನೆಯವರವರು ಸುಚಿತ್ರ ಅವರು, ಅವರು ತ ಅವ್ರ ತಾ ಅವರು ಕೂಡ ಇಬ್ಬರು ಆದರ್ಶ ದಂಪತಿಗಳು. ಅವ್ರ ತಂದೆಯವರು ಡಿ ಎಂ ಇದ್ರು, ಡಿ ಸಿ ಇದ್ರು. ಅದಕ್ಕಾಗಿ ಇಬ್ರು ಕೂಡ ಎಷ್ಟು ಇಬ್ರು ಸರಳವಾಗಿ ಅನನ್ಯವಾಗಿದ್ದಾರೆ. ಅದಕ್ಕೆ ನಿಮ್ಗೆ ಯಾಕೆ ಅವ್ರಿಗೆ ಬರ್ಲಿಕ್ಕೆ ಹೇಳಿದ್ವಿ ಅಂದ್ರೆ, ನೀವು ಕೂಡ ಮುಂದೆ ನಿಮ್ಗೆ ಅವಕಾಶ ಅದಾವ, ಕಷ್ಟಪಟ್ಟು ನೀವು ಓದಿದ್ರಂದ್ರೆ ದೊಡ್ಡ ಆಫೀಸರ್ ಆಗ್ಲಿ ಅನ್ನೋದಕ್ಕಾಗಿ ನಿಮ್ಗೆ ಕರೆಸಿವಿ ಅವ್ರಿಗೆ. ಉದಾಹರಣೆ, ನೀವು K S officer, I S officer ಆಗ್ಬೇಕು, ದೊಡ್ಡ ದೊಡ್ಡ ಆಫೀಸರ್ ಆಗ್ಬೇಕಂತ ನಮ್ಮ ಇಚ್ಛೆ ಅದ, ನಿಮ್ಮ ತಾಯಿ ತಂದೆ ಇಚ್ಛೆ ಅದ. ಅದಕ್ಕಾಗಿ ನೀವು ಪ್ರಯತ್ನ ಮಾಡಬೇಕು. ಆ ಪ್ರಯತ್ನ ಮಾಡೋದಕ್ಕಾಗಿ ಇವತ್ತು ಅವ್ರು ಇಲ್ಲಿ ಬಂದಿದ್ದಾರೆ. ಅವರಿಬ್ಬರಿಗೆ ನಮ್ಮ ಯೋಗ ಶಿಬಿರಾರ್ಥಿಗಳ ವತಿಯಿಂದ ಹೃತ್ಪೂರ್ವಕ ಸ್ವಾಗತ. ಈಗ ಅವ್ರ ಮಾತುಗಳನ್ನ ಕೇಳೋಣ. ಏನಾದ್ರೂ ಪ್ರಶ್ನೆಗಳಿದ್ರೆ ಮತ್ತೆ ನೀವು ಕೇಳಿ.
ಹ್ಮ್.
ಇಬ್ ಅವರು ಮೊದಲು ಸುಚೇತ್ ಸುಚೇತ್ ಅವ್ರು ಮಾತಾಡ್ತಾರೆ.
ಈಗ ಎಲ್ರಿಗೂ ಏನು ಅನಿಸ್ತೈತಿ, ನಾವು ಇಂಗ್ಲೀಷ್ ಮೀಡಿಯಮ್ ಸ್ಕೂಲ್ಗೆ ಹೋಗ್ಲಿಲ್ಲ, ಕನ್ನಡ ಮೀಡಿಯಮ್ಗೆ ಓದ್ತೀವಿ, ಆಮೇಲೆ ನಮ್ಗೆ ಇಂಗ್ಲೀಷ್ ಬರಂಗಿಲ್ಲ, ಹಾಗೇನಿಲ್ಲ.
ಸೈಲೆಂಟ್.
ಮೊದ್ಲಿಂದನೂ ಸರ್ ಕಲ್ತಿದ್ದು ಕನ್ನಡ ಮೀಡಿಯಮ್. ಒಂದು ಹಳ್ಳಿ ಒಳಗೆ ಬೆ ಹುಟ್ಟಿ ಬೆಳೆದ್ರು. ಆಮೇಲೆ ಸ್ಕೂಲೆಲ್ಲ ಒಂದು ಹತ್ತು ಹದಿನೈದು ಹದಿನೈದು ಕಿಲೋಮೀಟ್ರ್ ಇರ್ತಿತ್ತು ಸ್ಕೂಲು. ನಡ್ಕೋತ ಹೋಗ್ಬೇಕು, ನಡ್ಕೋತ ಬರಬೇಕು.
ಕೇಳಿಸ್ತದ?
ಆಮೇಲೆ ಸೈಕಲ್
ಸ್ವಲ್ಪ ಜೋರು ಹೇಳ್ಬೇಕಾಗ್ತದೆ ನೀವು ಸಾವಕಾಶ.
ಆಮೇಲೆ ಸೈಕಲ್ ತೊಗೊಂಡು ಹೊರಟ್ರು ಅವರು. ಆದ್ರೆ ದಿನ ಏನು ಚಳಿ, ಗಾಳಿ, ಬಿಸಿಲು, ಮಳೆ ಎಲ್ಲದ್ರೊಳಗೆ ಅದನ್ನ ಇದು ಮಾಡ್ಕೊಂಡು ಸ್ಕೂಲ್ ಕಲ್ತು, ಆಮೇಲೆ
ಕ್ಲಾಪ್ ತಟ್ಬೇಡಿ, ಕೇಳ್ಕೊಳ್ರಬ. ಕ್ಲಾಪ್ ತಟ್ಟರೆ ಕೇಳ್ಸಲ್ಲ, ಆಮೇಲೆ ಹಾಕ್ರಿ, ಕೇಳಿಸ್ಕೊಳ್ರಿ.
ಆಮೇಲೆ ಮಧ್ಯಾಹ್ನ ಬಂದು ತೋಟಕ್ಕೆ ಹೋಗಿ ಅಲ್ಲೊಂದು ಬೆಟ್ಟ ಇತ್ತು, ಬೆಟ್ಟದ ಮೇಲೆ ಗಿಡದ ಮೇಲೆ ಹತ್ತಿ ಆಡು ಮೇಕೆ ಎಲ್ಲ ಮೇಯಿಸ್ಕೊಂಡು, ಹಸುಗಳನ್ನೆಲ್ಲ ಮೇಯಿಸ್ಕೊಂಡು ಕೂತ್ಕೊಂಡು ಪುಸ್ತಕ ಓದ್ತಿದ್ರು ಅವರು. ಹ್ಞೂ ಹಂಗೆ ಅಷ್ಟು ಶ್ರಮದಿಂದ ಕಲಿತು, ಕಾಲಲ್ಲಿ ಚಪ್ಪಲಿ ಇಲ್ಲ ಡಿಗ್ರಿ ಹಾಕೋವರೆಗೂ ಸರ್. ಅವ್ರಿಗೆ ಓದೋದಂದ್ರೆ ಭಾಳ ಹುಚ್ಚು. ಬುಕ್ ತೊಗೋಬೇಕಂದ್ರೆ ಪರಿಸ್ಥಿತಿ ದುಡ್ಡಿಲ್ಲ. ಹ್ಞೂ ಆಮೇಲೆ ಬೇರೆ ಹೊಲಕ್ಕೆಲ್ಲ ಹೋಗಿ ಕೆಲಸ ಮಾಡಿ ಎಲ್ಲ ಇದು ಮಾಡಿ ತಮ್ಮ ಬುಕ್ಸ್ ಎಲ್ಲ ಇದು ಮಾಡ್ತೀವಿ. ಅವ್ರ ತಂದೆ ಒಂದ್ಸಲ ಸಣ್ಣವರಿದ್ದಾಗ ಜಾತ್ರೆಗೆ ಹೋಗಿ ಕಾಯಿ ಒಡ್ಸ್ಕೊಂಬಪ್ಪ ದೇವ್ರಿಗೆ ಅಂತಂದು ದುಡ್ಡು ಕೊಟ್ರಂತೆ. ಇವ್ರು ಏನು ಮಾಡಿದ್ರಂತೆ, ಅಯ್ಯೋ ಏನು ಕಾಯಿ ಒಡ್ಸಿ ಏನು ಮಾಡೋದು, ಆ ದುಡ್ಡು ತೊಗೊಂಡು ಹೋಗಿ ಬುಕ್ ತೊಗೊಂಬಂದ್ರಂತೆ ಇವರು. ಹ್ಞೂ ಆಮೇಲೆ ಅಪ್ಪಂಗೆ ಇಲ್ಲ ನಾನು ಕಾಯಿ ಒಡ್ಸ್ಕೊಂಡ್ ಬಂದಿದ್ದೀನಿ ಅಂತ ಸುಳ್ಳು ಹೇಳಿದ್ರಂತೆ. ಅಂದ್ರೆ ಅಷ್ಟು ಅವ್ರಿಗೆ ಓದೋ ಕಡೆ ಹವ್ಯಾಸ ಇತ್ತು ಅವ್ರಿಗೆ. ಈಗೆಲ್ಲ ನೀವು ಅನ್ಕೋತೀರ ಮಕ್ಕಳು, ಅಯ್ಯೋ ನಾವು ಹೆಂಗೆ ನಾವು ಹೆಂಗೆ ಮುಂದೆ ಬರ್ಬೋದು, ನಾವಿಲ್ಲಿ ಒಂದು ಚಿಕ್ಕ ಹಳ್ಳಿಯಲ್ಲಿದ್ದೀವಿ. ಹಾಗೇನಿಲ್ಲ, ಯಾರೇ ಮನಸ್ಸು ಮಾಡಿದ್ರೆ ಇದು ಮಾಡಿದ್ರೆ ಏನು ಬೇಕಾದ್ರೂ ಆಗ್ಬೋದು. ಹ್ಞೂ ಉದಾಹರಣೆ ಇಲ್ಲ ಸರ್.
ಈಗ ಒಂದು ದೊಡ್ಡ ಆಫೀಸರ್ ಆಗಿ ಒಂದು ದೊಡ್ಡ ಎಲ್ಲ ಜನರಲ್ಲಿ ಇಡೀ ಸ್ಟೇಟಲ್ಲಿ ಒಳ್ಳೆ ಹೆಸರು ಸರ್ದು. ಹ್ಞೂ ಆ ಥರ ನೀವು ಆಗ್ಬೋದಪ್ಪ. ಯಾವುದು ಕನಸು ಕಾಣ್ಬೇಕು ನಾವು. ಸರ್ ಏನಂತಾರೆ, ನಾವು ಹಿಮಾಲಯ ಹತ್ತೀವಂತ ಕನಸು ಕಾಣ್ಬೇಕಂತೆ. ಅವಾಗ ಚಿಕ್ಕ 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 ಪರ್ವತಗಳನ್ನೆಲ್ಲ ಹತ್ಕೊಂಡು ಹೋಗ್ತೀವಂತೆ ನಾವು. ಹ್ಞೂ ಆ ಥರ ಅವ್ರು ಹೇಳ್ತಿರ್ತಾರೆ ಸರ್. ಹ್ಞೂ ಆಮೇಲೆ ಈಗ ನನ್ನ ಮಗ ಇದ್ದಾನೆ, ಅವನು ಒಬ್ಬನೇ ಮಗ, ಅವನು ಯಾವಾಗ ಗೋಲ್ಡ್ ಮೆಡಲಿಸ್ಟು, ರ್ಯಾಂಕ್ ಹೋಲ್ಡರ್ ಅವನು ಹುಡುಗ. ಅವನು ಅಷ್ಟೇ ಚಿಕ್ಕವನಿದ್ದಾಗಿಂದನೂ ಬುಕ್ಸು, ಅವನು ಎರಡು ಸೆಕೆಂಡ್ ಸ್ಟ್ಯಾಂಡರ್ಡ್ ಥರ್ಡ್ ಸ್ಟ್ಯಾಂಡರ್ಡ್ ಇದ್ದಾಗ ರೇಡಿಯೋ ಮಾಡ್ದ ಅವನು ಸ್ವಂತ. ಆ ಥರ ಇನೋವೇಟಿವ್, ಏನಾದರೂ ಹೊಸದು ಮಾಡಬೇಕು, ಏನಾದರೂ ಹೊಸದು ಮಾಡಬೇಕು. ನ್ಯೂಸ್ ಪೇಪರ್ ಸರು ಕನ್ನಡ ಮೀಡಿಯಮೇ ಕಲಿಸ್ಬೇಕು ಮಗುಗಂತ ಇಂಗ್ಲೀಷ್ ಮೀಡಿಯಮ್ ಕಳಿಸ್ಲಿಲ್ಲ, ವಾಪಸ್ ಕ ಹೆಸರು ತೊಗೊಂಡು ತೆಗೆದುಬಿಟ್ರು. ಇಂಗ್ಲೀಷ್ ಮೀಡಿಯಮೇ ಕಲಿಬೇಕು, ಇದು ಕನ್ನಡ ಮೀಡಿಯಮೇ ಕಲಿಬೇಕು ಮಗ ಅಂತಂದ್ಬಿಟ್ಟು. ಅವ್ನು ಫಿಫ್ತ್ ಸ್ಟ್ಯಾಂಡರ್ಡ್ವರೆಗೂ ಇಂಗ್ಲಿ ಕನ್ನಡ ಮೀಡಿಯಮೇ ಓದ. ಕನ್ನಡ ಮೀಡಿಯಮ್ ಓದೋದ್ರಿಂದ ಏನಂತಾರಂದ್ರೆ ನಮ್ಮ ಮಾತೃಭಾಷೆ ನಮಗೆ ಚೆನ್ನಾಗಿ ಅರ್ಥ ಆಗುತ್ತೆ. ಇಂಗ್ಲೀಷ್ ಯಾವಾಗಾದ್ರೂ ಕಲಿಬೋದಂತ ನಾವು, ಆದರೆ ಕನ್ನಡ ತುಂಬ ಕಷ್ಟ ಕಲಿಯೋದು. ಆಮೇಲೆ ನಿಮಗೆಲ್ಲ ಅದು ಅರ್ಥ ಚೆನ್ನಾಗಾಗುತ್ತೆ ನಿಮ್ಗೆ ಕನ್ನಡ ಮೀಡಿಯಮ್ ಇದ್ದಾಗ ನಿಮಗೆ. ಅದಕ್ಕೆ ಕೇಳಿಸ್ ಗೊತ್ತಾಗ್ತಾ ಇದೆಯಾ ನನ್ನ ಭಾಷೆ ಸ್ವಲ್ಪ ಚೇಂಜ್ ಆಗುತ್ತೆ. ಹ್ಞೂ ಹ್ಞೂ ಹೀಗಾಗಿ ಅವನು ಇವಾಗ ಕನ್ನಡ ಮೀಡಿಯಮ್ ಓದಿ ಒಂದೊಂದೇ ಇದು ಮಾಡಿ ಅವನು ಇವಾಗ ದೊಡ್ಡ I I T ಕಾನ್ಪುರಲ್ಲಿ ಅವನು ಇಂಜಿನಿಯರಿಂಗ್ ಮುಗೀತು. ಈಗ ಗೂಗಲಲ್ಲಿ ಜಾಬ್ ಮಾಡ್ದ. ಗೂಗಲ್ ಆದಮೇಲೆ ಈಗ ಸ್ವಂತ ಕಂಪ್ನಿ ಸ್ಟಾರ್ಟ್ ಮಾಡ್ಯಾನ ಅವನು. ಅವನು ತುಂಬ ಹಾರ್ಡ್ ವರ್ಕರು. ಇದನ್ನು ನಮ್ಮ ಮನೇಲಿ ಇಬ್ಬರು ಹಾಗೆ ಇದ್ದಾರೆ. ನಮ್ಮ ಮನೇಲಿ ಎಲ್ಲಿ ಮೂಲೆಗೆ ಹೋದ್ರು ಏನೂ ಸಿಗಲ್ಲ, ಬರೀ ಪುಸ್ತಕಗಳು ಸಿಗ್ತವೆ. ಅವ್ನ ಮಗನ ಪಕ್ಕಕ್ಕೂ ಪುಸ್ತಕ ಇರುತ್ತೆ, ಅವ್ನು ಮಲ್ಗೋ ಟೈಮ್ಗೂ ಓದ್ತಾನೆ. ಏ ಸರ್ದು ಅಷ್ಟೇ, ಟ್ರಕ್ ಟ್ರಕ್ ಅಂತಲೇ ಬುಕ್ಸ್ ಇತ್ತು ಅವ್ರದ್ದು ಓದೋ ಟೈಮ್ಗೆ. ಎಲ್ಲ ಮಟೀರಿಯಲ್ ಎಲ್ಲ ಇದನ್ನ ಮಾಡಿ ಆಮೇಲೆ ಅವ್ರೀಗ ಅವ್ರು ಕಲ್ತಾದ್ಮೇಲೆ ಇದಾದ್ಮೇಲೆ ಎಷ್ಟೊಂದು ಜನ ಸ್ಟೂಡೆಂಟ್ಸ್ ಕೋಚಿಂಗ್ ಕೊಟ್ಟರು ಅವರು. I A S, K A S officers ಇಡೀ ಸ್ಟೇಟಲ್ಲಿ ಎಲ್ಲ ಕಡೆ ದೊಡ್ಡ ದೊಡ್ಡ ಸ್ಥಾನದಲ್ಲಿ ಇದ್ದಾರೆ ಇವಾಗ. ಹ್ಞೂ ನೀವು ಏನಾದ್ರು ನಾವೇನಪ್ಪ ನಮ್ಮ ಕಡೆ ಏನಾಗುತ್ತೆ, ಈಗ ನಾನು ಜಾಸ್ತಿ ಏನು ಕಲೀಲಿಲ್ಲ, ಅದು ಸರಿಗೆ ಸಪೋರ್ಟ್ ಮಾಡಿಕೊಂಡು ಅವ್ರದ್ದೆಲ್ಲ ನೋಡಿ ಅದೇ ಅನುಭವಗಳು ಜಾಸ್ತಿ ಆಯಿತು. ಹ್ಞೂ ಎಲ್ಲ ಥರ ಒಂದು ಬಡವ್ರು ಇರ್ತಾರೆ, ಒಬ್ರು ಶ್ರೀಮಂತರು ಇರ್ತಾರೆ, ಎಲ್ಲ ಥರ ಹುಡುಗರು ಬರ್ತಾರೆ ಮಕ್ಕಳು. ಸರ್ ಹತ್ರ ಕ್ಲಾಸಿಗೆ ಬಂದಾಗ ಈ ಥರ ಕೂತ್ಕೊಳ್ಳೋಕೆ ಅವ್ರಿಗೆ ಆಗ್ತಿರ್ಲಿಲ್ಲ ಮುಂಚೆ. ಬಾಯಲ್ಲಿ ಗುಟ್ಕಾ ಹಾಕೊಳ್ಳೋರು, ಪಾನ್ ಪರ ತಿನ್ನೋರು, ಕೂತ್ಕೊಳ್ಳೋಕೆ ಆಗ್ತಿರ್ಲಿಲ್ಲ. ಆದರೆ ಇವ್ರಿಗೆ ಯಾವಾಗ ಕ್ಲಾಸಿಗೆ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ರು, ಒಂದು ಗಂಟೆ ತೊಗೊಂಡ್ರು, ಎರಡು ಗಂಟೆ ತೊಗೊಂಡ್ರು, ಬೆಳಗ್ಗೆ ಆರು ಗಂಟೆಗೆ ಸ್ಟಾರ್ಟ್ ಆದರೆ ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೂ ಕ್ಲಾಸ್ ತಗೋತಿದ್ರು. ಈ ಥರನೇ ಕೂತ್ಕೊಂಡ್ಬಿಡ್ತಿದ್ರು ಸರ್ ಅವ್ರ ಮಕ್ಕಳು. ಆ ಥರ ಅವ್ರಿಗೆ ಅಟ್ರಾಕ್ಷನ್ ಆಗ್ತಿತ್ತು. ಮತ್ತು ಒಂದು ಡಿಸಿಪ್ಲಿನ್. ಅದರಿಂದ ಬರೀ ಅವರು ವಿದ್ಯೆ ಕಲೀಲಿಲ್ಲ, ತಮ್ಮದು ಚಟಗಳನ್ನ ಬಿಟ್ಟರು, ಒಳ್ಳೆ ಒಳ್ಳೆ ಇದನ್ನ ಮಾಡಿದ್ರು, ಸಂಘ ಮಾಡಿದ್ರು. ಆ ಥರ ಒಂದು ಬರೀ ಜೀವನ ಅಂತಂದರೆ ನಾವು ಪುಸ್ತಕ ಓದೋದು, ಒಂದು ಜಾಬ್ ಹಿಡಿಯೋದೂ ಅಲ್ಲ, ಬೇರೆದು ಎಲ್ಲ ವ್ಯಕ್ತಿತ್ವ ಬೆಳೆಯುತ್ತೆ ಅದರಿಂದ. ಹ್ಞೂ ನೀವೆಲ್ಲ ನಿಮ್ಮ ಜೀವನದಲ್ಲಿ ಆವರಿಸ್ಕೊಳ್ರಿ. ಹ್ಞೂ ಎಲ್ಲ ಒಳ್ಳೇದಾಗಲಿ. ನೀವು ಒಂದು I A S, K A S, I P S, I F S ಏನಾದರೂ ಆಗ್ಬೋದು ನೀವು. ಹ್ಞೂ ಒಳ್ಳೆ ದೇಶಕ್ಕೆ ಇದು ಮಾಡಬೇಕು. ಮತ್ತು ಎಲ್ಲಕ್ಕಿಂತ ಮಹತ್ವ ಗುರುವಿನ ಸ್ಥಾನ. ಗುರುಗೆ ಯಾವಾಗಲೂ ಮರಿಬಾರ್ದು. ಹ್ಞೂ ಗುರು ಅಂದರೆ ಒಂದು ಯಾವಾಗಲೂ ನಮಗೊಂದು ಗುರಿ, ಗುರು ಇರಬೇಕು ನಮಗೆ ಮಾರ್ಗದರ್ಶನದಲ್ಲಿ ಯಾವಾಗಲೂ. ಹ್ಞೂ ಎಲ್ರಿಗೂ ಒಳ್ಳೇದಾಗಲಿ. ಹ್ಞೂ ನಮಸ್ಕಾರ.
ಹ್ಮ್ ಈಗ ನೋಡಿ, ಅವ್ರು ಏನು ಹೇಳಿದ್ರು, ಸರ್ ಅವ್ರ ಬಗ್ಗೆ ಎಲ್ಲ ಪರಿಚಯ ಹೇಳಿದ್ರು. ಅವರು ಸಾಮಾನ್ಯರಿಂದ ಅಸಾಮಾನ್ಯ ವ್ಯಕ್ತಿಗಳಾಗ್ಲಿಕ್ಕೆ ಏನೇನು ಮಾಡಿದ್ರು ಅನ್ನೋದಕ್ಕೆ ಕೆಲವೆಲ್ಲ ಉದಾಹರಣೆಗಳನ್ನ ನಿಮ್ಗೆ ತಿಳಿಸಿದ್ರು. ನಿಮಗಂತೂ ಅಷ್ಟು ಅನಾನುಕೂಲತೆಗಳೆಲ್ಲ, ಎಲ್ಲರಿಗೂ ಅನುಕೂಲತೆಗಳಿವೆ, ಸೌಲಭ್ಯಗಳಿವೆ ಮತ್ತು ನಿಮಗೆಲ್ಲ ಸುಖ ಸೌರ್ ಸೌ- ಸೌಕರ್ಯಗಳಿವೆ.
ಕಷ್ಟಗಳು. ಹ್ಮ್
ಆದ್ರೆ ಅವುಗಳನ್ನು ಹೇಗೆ ಉಪಯೋಗ ಮಾಡಿಕೊಂಡು ನೀವು ದೊಡ್ಡ ವ್ಯಕ್ತಿಗಳಾಗ್ತಾರೆ ಅನ್ನೋದಕ್ಕೆ ಅವರು ಭಾಳ ಚೆನ್ನಾಗಿ ಹೇಳಿದ್ರು. ಅವರಿಗೆ ಆ, ತಮ್ಮೆಲ್ಲರ ವತಿಯಿಂದ ಹೃತ್ಪೂರ್ವಕ ಅಭಿನಂದನೆಗಳು. ಈಗ ಸರ್ ಹೇಳ್ತಾರ, ಅವ್ರು ಭಾಳ ದೊಡ್ಡ ಆಫೀಸರ್ ಅವರು. ಕೇಳ್ರಿ, ಏನಾದ್ರು ಪ್ರಶ್ನೆ ಇದ್ರು ಮತ್ತೆ ಕೇಳಿ ನೀವು ಆ ಬಳಿಕ.
ಐದು ನಿಮಿಷ ಮಾತಾಡ್ತೀನಿ. ನೀವೆಲ್ಲ ಕನ್ನಡ ಮೀಡಿಯಮ್ ಸ್ಟೂಡೆಂಟ್ಸಾ? ಇಂಗ್ಲೀಷ್ ಮೀಡಿಯಮ್? ಎಲ್ಲರೂ ಇಂಗ್ಲೀಷ್ ಮೀಡಿಯಮ್ಮ?
ನ್ಯೂಸ್ ಪೇಪರ್ ಓದುಂಟು.
ಯಾವ್ಯಾವ ತಾಲೂಕಿಂದ ಬಂದಿರಿ ನೀವು? ಎಲ್ಲರೂ ಇನ್ನೊಂದು ಚಾಮರಾಜನಗರ ಡಿಸ್ಟಿಕ್. ಹಾಂ ಹಾಂ ಸಿಕ್ಸ್ತು, ಸೆವೆಂತು, ಏಟ್ತು. ನೀವೇನು ಆಗ್ಬೇಕಂದಿದ್ದೀರಿ?
ಏನಾಗ್ಬೇಕಂತೀರ ನೀವು?
ನೀವು ಕಲ್ತ ಮೇಲೆ ಏನು ಆಗ್ಬೇಕಂತ ನಿಮ್ಮ ಆಸೆ? ಒಬ್ಬರು ಡಾಕ್ಟ್ರು,
ಹ್ಮ್
ಇಂಜಿನಿಯರ್, ಅವ್ರು ಕೆ ಎಸ್, ಲಾಯರ್.
ಓಕೆ, ವೆರಿ ಗುಡ್. ಲಾಯರ್ ಅಂತ.
ಹಾಂ, ನೀನೇನಪ್ಪ? ಇಂಜಿನಿಯರ್. ನೀನ? Soldier. Very good, very good. ಕೇಳಿ ಬರ್ತವೆ ಅಂದರೆ ಎಲ್ಲರಿಗೂ ಒಂದು ಗುರಿ ಇದೆ ನಿಮಗೆ. ಏನು I A S ಆಗಬೇಕು, ಕೆ ಎಸ್ ಆಗಬೇಕು, ಇಂಜಿನಿಯರ್ ಆಗಬೇಕು, ಡಾಕ್ಟರ್ ಆಗಬೇಕು, ಸೋಲ್ಜರ್ ಆಗಬೇಕು. ಮತ್ತು ಯಾರು ಟೀಚರ್ ಆಗ್ಬೇಕಂತ ಯಾರ್ದಿಲ್ಲ? ಟೀಚರ್ ಬೇಡ ಅಂತೀರಿ
ಆಗ್ಬೋದು.
ಎಲ್ಲರಿಗೂ. ಮೊದಲು ಏನಂದರೆ ನಾವು ಏನೋ ಸಾಧನೆ ಮಾಡ್ಬೇಕಂದ್ರೆ ನಮಗೊಂದು ಗುರಿ ಇರಬೇಕು. ನಿಮಗೆಲ್ಲ ಒಂದು ಗುರಿ ಇದೆ. ಗುರಿ ಇದ್ದರೆ ಮಾತ್ರ ಏನಾದರೂ ಸಾಧನೆ ಸಾಧ್ಯ. ಮನಸ್ಸಿದ್ದೆಡೆಗೆ ಮಾರ್ಗ ಅಂತೀವಿ ತಾನೇ ನಾವು. ಯಾರು ಮನಸ್ಸು ಮಾಡ್ತಾರೋ, ಏನು ಅನ್ಕೋತಾರೋ ಹಂಗೆ ಆಗ್ತಾರೋ ಅವ್ರು. ಅಂದರೆ ನಮ್ಮಲ್ಲಿ ನಮ್ಮ ಬ್ರೈನಲ್ಲಿ ಅಗಾಧವಾದ ಒಂದು ಶಕ್ತಿ ಇದೆ. ಅಂದ್ಕೊಂಡದ್ದು ಸಾಧನೆ ಮಾಡ್ಬೋದು. ಅದಕ್ಕೇನು ಬೇಕಂದ್ರೆ ನಿರಂತರ ಪ್ರಯತ್ನ ಇರಬೇಕು. ಯಾವುದೇ ಗುರಿ ಸ್ಪಷ್ಟ, ಗುರಿ ಸ್ಪಷ್ಟ. ನಾ ಸೋಲ್ಜರೇ ಆಗ್ಬೇಕಂತ ತಿಳ್ಕೊಳ್ಳಿ ಅಥವಾ ಇಂಜಿನಿಯರೇ ಆಗಬೇಕು ಅಂತಂದರೆ ನೀವು ದಿನಾಲು ನಾನು ಆಗಲೇ ತೀರ್ತೀನಿ ಅಂತಂದರೆ ಆಟೋಮೆಟಿಕ್ಲಿ ನೀವು ಆಗೇ ಆಗ್ತೀರಿ. ಈಗ ಗುರಿ ಇದ್ದರೆ ನಾವು ಹೆಂಗೆ ಸಾಧಿಸ್ತೀವಿ? ನಾನು ಅದಕ್ಕೊಂದು ಎಕ್ಸಾಂಪಲ್ ಹೇಳ್ತೀನಿ. ನೀವು ಇಲ್ಲಿಂದ ಈ ಸ್ಕೂಲ್ ಸ್ಕೂಲ್ನಿಂದ ದೇವಸ್ಥಾನ ಹೋಗ್ತೀರ ಅಂತ ತಿಳ್ಕೊಳ್ಳೋಣ. ಹೋಗ್ಬೇಕಾದ್ರೆ ಏನು ನಿಮ್ಗೇನೋ ಒಂದು ಹಸಿವಾಗಿರುತ್ತೆ. ಒಂದು ಈ ಥರ ಒಂದು ಗಿಡ, ಮಾವಿನ ಗಿಡ ಇರುತ್ತೆ. ಅದರಲ್ಲಿ ಕೆಲವು ಮಾವಿನ ಹಣ್ಣು ಇರ್ತದೆ. ತಿನ್ಬೇಕಂತ ಹಸಿವೆ ತಾನೆ, ತಿಂತೀರಿಲ್ಲ? ಅವಾಗ ಏನು ಮಾಡ್ತೀರಿ?
ಮಾವಿನ ಹಣ್ಣು ಒಂದು ಕಾಣುತ್ತಪ್ಪ, ಮಾವಿನ ಹಣ್ಣು ಕಿತ್ಕೋಬೇಕನ್ನೋದು ಗುರಿ. ಅವಾಗ ಏನು ಮಾಡ್ತೀರಿ? ಕಲ್ಲು ಒಗಿತೀರಿ. ಕಲ್ಲೇ ಬೀಳಲಿಲ್ಲ ಅಂದರೆ
ಕಡ್ಡಿಯಾಗಿ.
ಮರ ಹತ್ತೀರಿ. ಮತ್ತೇನು ಮಾಡ್ಬೋದು? ಮ್ಯಾಗ ಹತ್ತಿರಿ, ಕಿತ್ಕೋತೀರಿ, ಅಥವಾ ಒಂದು ಕಟ್ಟಿಗೆ ತೊಗೊಂಡು ಇದು ಮಾಡ್ತಿರ್ತಾನೆ. ಅಂದರೆ ನಮ್ಮ ಗುರಿ ಸ್ಪಷ್ಟ ಇದ್ದರೆ ಗುರಿ ಸಾಧನೆ ಮಾಡ್ಬೇಕಂದ್ರೆ ಅದಕ್ಕೆ ಏನು ಸಾಧನೆಗಳು ಬೇಕಲ್ಲ, ಆಟೋಮೆಟಿಕ್ ಬರ್ತಾವಂತ ಅರ್ಥ. ಈಗ ನೀವು I A S ಆಗ್ಬೇಕಂತ ತಿಳ್ಕೊಳ್ರಿ. ಆಗ್ಬೇಕಂತ ದೊಡ್ಡ ಗುರಿ ಇತ್ತಂದರೆ ನಿಮ್ಗೆ ಅದನ್ನು ಸಾಧನೆ ಮಾಡ್ಬೇಕಾದ್ರೆ ಏನೇನು ಬೇಕು, ಪುಸ್ತಕಗಳು ಬೇಕು, ಎಲ್ಲಿ ಓದಬೇಕು, ಹೆಂಗೆ ಓದಬೇಕು ಅನ್ನೋದು ಆಟೋಮೆಟಿಕ್ ಬರ್ತೈತೆ. ಗುರಿ ಅಂತ ಅದಕ್ಕೆ ಏನು ಗುರಿ ಸ್ಪಷ್ಟ ಇರಬೇಕು. ಗುರಿ ಸ್ಪಷ್ಟ ಇದ್ದರೆ ಅದಕ್ಕೆ ಏನೇನು ಬೇಕಲ್ಲ ಸಾಧನಗಳು. ಕಲ್ಲು ಕಲ್ಲು ಹುಡುಕ್ತಾರಿಲ್ಲ ನೀವು, ಕಲ್ಲು ಹುಡುಕ್ತೀರಿ, ಕಟ್ಟಿಗೆ ಹುಡುಕ್ತೀರಿ, ಹೆಂಗೆ ಹತ್ತೋದು ನೋಡ್ತೀರಿ, ಒಬ್ಬರ ಮ್ಯಾಗ ಒಬ್ಬ ಹತ್ತಿ ಗಿಡದಾಗ ಹತ್ತೀರಿ, ಅವೆಲ್ಲ ಸಾಧ್ಯ ಐತಲ್ಲ. ಅದಕ್ಕೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಗುರಿ ಸ್ಪಷ್ಟ ಇರಬೇಕು. ಗುರಿ ಸ್ಪಷ್ಟ ಯಾರ್ದು ಇರ್ತೈತಲ್ಲ ಅವ್ರು ಮುನ್ನುಗ್ತಾರೆ, ಅವ್ರಿಗೆ ಮಾತ್ರ ಸಾಧನೆ ಸಿಗ್ತೈತೆ. ಗುರಿ ಸ್ಪಷ್ಟ ಇರಲಿಲ್ಲ ಅಂದರೆ ಅವ್ರಿಗೆ ಸಾಧನೆ ಭಾಳ ಕಷ್ಟ. ಅದಕ್ಕೆ ಯಾವಾಗಲೂ ನಾವು ಏನು ಆಗ್ಬೇಕು ಅನ್ನೋದು ಗುರಿ. ಏನು ಕಷ್ಟ ಬಂದ್ರೂ ಸಾಧನೆ ಮಾಡೋಕೆ ಸಾಧ್ಯ ಐತೆ. ಈಗ ಇಲ್ಲೊಂದು ನೀರಿನ ಕೊಳ ಐತೆ ಅಂತ ತಿಳ್ಕೊಳ್ಳೋಣ, ಒಂದು ಸಣ್ಣ ಕೆರೆ. ಒಬ್ಬ ದೊಡ್ಡ ರಾಜ ಇದ್ದ, ಒಂದು ಕತೆ ಹೇಳ್ತೀನಿ. ಅವ ರಾಜ ಏನಂತಂದ್ರೆ, ರಾಜಾಗ ಒಬ್ಬಳೇ ಮಗಳಿರ್ತಾರೆ. ಅವನ ಮಗಳನ್ನ ಕೊಡಬೇಕು ಅಂತ ಪ್ಲ್ಯಾನ್ ಮಾಡ್ತಾನೆ. ಎಲ್ಲ ದೇಶಗಳಿಂದ ಏನು ರಾಜರನ್ನು ಕರೆಸ್ತಾನೆ ನಾವು, ರಾಜನ ಯಾರು ರಾಜ್ಕುಮಾರ್ಗಳನ್ನು. ಯಾರು ಕೊಡೋದು? ಭಾಳ ಜನ ಬಂದ್ಬಿಡ್ತಾರೆ ನಿಮ್ಮಂಗೆ, ಒಂದು ನೂರಾರು ಜನ. ಅವ್ರನ್ನ ಯಾರು ಕೊಡೋದು? ಅವಾಗ ಏನು ಮಾಡ್ತಾರೆ, ಅವ್ರಿಗೊಂದು ಪರೀಕ್ಷೆ ಇಡ್ತಾರೆ. ಏನು ಪರೀಕ್ಷೆ ಇಡೋದು? ಮೊದಲೆಲ್ಲ ಬೇರೆ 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 ಪರೀಕ್ಷೆ ಇಡ್ತಿದ್ರು. ಈ ದೊಡ್ಡ ಕೆರೆ ಐತಲ್ಲ, ಯಾರು ಫಸ್ಟ್ ಈ ಕಡೆ ಜಿಗಿದು ಅಲ್ಲಿ ಹೋಗಿ ಮುಟ್ತಾರೋ ಅವ್ರಿಗೆ ಮಾತ್ರ ಫಸ್ಟ್ ಯಾರು ಮುಟ್ತಾರೋ ಅವ್ರಿಗೆ ಮಗಳನ್ನ ಕೊಡ್ಬೇಕಂತ ಪ್ಲ್ಯಾನ್ ಮಾಡ್ತಾನೆ ನಾವು. ಎಲ್ಲರೂ ನಾನು ನಾನು ಫಸ್ಟು ನಾನು ಫಸ್ಟು ನಾನು ಫಸ್ಟು ನಾನು ಜಿಗಿತೀನಿ ಅಂತ ಎಲ್ಲ ರೆಡಿಯಾಗಿ ನಿಲ್ತಾರೆ. ಬಟ್ ರಾಜ ಹೇಳ್ತಾನೆ, ಅದರಲ್ಲಿ ಭಾಳಷ್ಟು ಮೊಸಳೆಗಳಿದಾವೆ, ಹಾವುಗಳಿದಾವೆ, ಎಲ್ಲ ವಿಷಜಂತುಗಳು ಅದರಲ್ಲಿ ಇದಾವೆ, ಅದರಲ್ಲಿ ಜಿಗಿದು ಹೋಗಿ ನೀವು ಮುಟ್ಟಬೇಕು ಅಂತ. ಅವಾಗ ನಾ ಬೇಡ ನಾ ಬೇಡ ಅಂತಾರೆ ಕೆಲವರು. ಅದ್ರಾಗ ನಾನು ಈಸ್ತೇನೆ ಅನ್ನೋರು ಕೆಲವೊಂದು ನೂರಾರು ಜನರಲ್ಲಿ ಒಂದು ಹತ್ತು ಇಪ್ಪತ್ತು ಜನ ಬರ್ತಾರೆ. ಅದ್ರ ನೋಡಿ ನೋಡಿ ಒಬ್ಬ ಜಿಗದ, ಅಷ್ಟು ಧೈರ್ಯವಂತ ಜಿಗದು ಹೋಗಿ ಫಸ್ಟ್ ಭಾಳ ಮಂದಿ ಮೊಸಳುಗಳು ಹಿಡ್ಕೊಂಡು ಹಾವುಗಳು ಕಚ್ಚಿದು. ಆದ್ರೂ ಒಬ್ಬ ಹೋಗಿ ಏನು ಮಾಡ್ದ, ಹೋಗಿ ಮುಟ್ಟಿದ. ಅಂದರೆ ಅವಾಗ ಹೋಗಿ ಏನೋ ರಾಜ ಏನು ಮಾಡ್ತಾನೆ, ತನ್ನ ಮಗಳನ್ನ ಕೊಡ್ತಾನೆ.
ಅಂದರೆ ಏನು, ಯಾರು ಗಟ್ಟಿದ್ರೆ ಏನು ಕಷ್ಟಗಳು ಬಂದರೂ ನಾವೇನು ಮಾಡ್ತೀವಿ, ಗುರಿಯನ್ನು ಸಾಧನೆ ಮಾಡೋಕ್ಕೆ ಸಾಧ್ಯ. ಪುಸ್ತಕ ಇಲ್ಲ ಅಂತ ತಿಳ್ಕೊಳ್ಳಿ, ಮನ್ಯಾಗ ಕೆಲಸಂಗಿಲ್ಲ ಅಂತ ತಿಳ್ಕೊಳ್ಳಿ, ನಾವು ಗುರಿಯನ್ನು ಮುಟ್ಬೋದು. ಗುರಿ ಮುಟ್ಬೇಕಾದ್ರೆ ನಮ್ಮಲ್ಲಿ ಏನಂತಂದ್ರೆ ಛಲ ಬೇಕು. ಅದಕ್ಕೆ ಛಲ ಅಂತಾರೆ. ಅದು ಛಲ ಇತ್ತಂದ್ರೆ ಏನು ಬೇಕಾದ್ರೂ ಮಾಡ್ಬೋದು. ನೀವು ಎಲ್ಲ ಆಸನಗಳು ಮಾಡ್ಬೇಕಂತ ಒಂದು ಛಲ ಇತ್ತಂದ್ರೆ ಎಲ್ಲ ಕಲಿತೀರಿ, ಎಲ್ಲ ಮುಗಿಸ್ತೀರಿಲ್ಲೋ. ಮನಸ್ಸು ಇಂಪಾರ್ಟೆಂಟ್ ನಮ್ದು. ಬಾಡಿಗಿಂತ ಮನಸ್ಸು, ಮನಸ್ಸಿದ್ರೆ ಬಾಡಿ, ಬಾಡಿ ಇದ್ದರೆ ಮನಸ್ಸು. ಅದಕ್ಕೆ ನಿಮ್ಮಲ್ಲಿ ಛಲ ಇದ್ದರೆ ಏನು ಬೇಕಾದ್ರೂ ಸಾಧ್ಯ. ನೀವೀಗ ಮುಂದೆ ಏನು ಟೆಂತ್ ಮುಗಿಸ್ತೀರಿ, ಟೆಂತ್ ಮುಗಿಸಿದ ಮೇಲೆ ಮತ್ತೆ P U C most important period ಅದು. ಅದಾದಮೇಲೆ ಏನಂದ್ರೆ ನೀವು ಡಿಗ್ರಿ ಬೇರೆ ಇಂಜಿನಿಯರಿಂಗ್ ಹೋಗ್ತಾರೆ, ಕೆಲವರು ಡಾಕ್ಟ್ರಿಗೆ ಹೋಗ್ತಾರೆ, ಆಮೇಲೆ ಒಬ್ಬರು ಕಾಮರ್ಸ್ ಮಾಡ್ತಾರೆ, ಒಬ್ಬರು ಬೇರೆ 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 ಸ್ಟ್ರೀಮ್ ಅಂತಾರೆ ಅವಕ್ಕೆ ಹೋಗ್ತಾರೆ ಅವರು. ಆ ಓದೋ ಟೈಮ್ದಲ್ಲಿ ನಾವು ಕರೆಕ್ಟಾಗಿ ದಿನನಿತ್ಯ ಟೈಮ್ ಪ್ಲ್ಯಾನ್ ಮಾಡ್ಕೊಂಡು ಓದಿದರೆ ಏನಾಗ್ತೈತಿ, ಎಲ್ಲ ಆ್ಯಕ್ಟಿವಿಟೀಸನ್ನು ನಾವು ಸಿಸ್ಟಮೆಟಿಕ್ಕಾಗಿ ಟೈಮ್ ಪ್ಲ್ಯಾನ್ ಮಾಡ್ಕೊಂಡು ಓದಬೇಕು. ಅಂದ್ರೆ ಏನು, ನಿಮ್ಗೆ ಎಷ್ಟು ಮಾರ್ಕ್ಸ್ ಬೇಕು, ಎಷ್ಟು ಪರ್ಸೆಂಟೇಜ್ ಆಗ್ತದೆ, ಫಸ್ಟ್ ಕ್ಲಾಸು, ಡಿಸ್ಟಿಂಕ್ಷನ್ನು ಅಥವಾ ಗೋಲ್ಡ್ ಮೆಡಲು. ಅವಾಗ ನಾವೇನು ಮಾಡ್ಬೋದು, ಸಾಧನೆ ಮಾಡೋಕ್ಕೆ ಸಾಧ್ಯ ಇದೆ. ಯಾರು ಟಾಪ್ ಇರ್ತಾರೋ ಅವ್ರಿಗೆ ಆಟೋಮೆಟಿಕ್ಲಿ ಏನು ಬೇರೆ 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 ಏನು ಆಯ್ಕೆ ಆಗ್ತಾರೆ. ಎಕ್ಸಾಮ್ಗಳು ಬರೋದು, I A S ಆಗಲಿ ಕೆ ಎ ಎಸ್ ಆಗಲಿ ಎಕ್ಸಾಮ್ ಬರಿಬೇಕು, ಬರೆದಾಗ ಮಾತ್ರ ಸಾಧ್ಯ. ಈಗ ಓದೋದೆಲ್ಲ ಬೇರೆ, ಅವಾಗ ಓದೋದು ಬೇರೆ ಇರುತ್ತೆ. ಹಾರ್ಡ್ ವರ್ಕ್ ಅಂದರೆ ಸತತ ಪ್ರಯತ್ನದಿಂದ ಏನೆಲ್ಲ ಸಾಧ್ಯ ಇದೆ. ನೀವು ದಿನಾಲೂ ಈಗ ಯೋಗ ಮಾಡಿದ್ರೆ ಏನಾಗುತ್ತೆ, ಮೊದಲನೇ ದಿನ ನಿಮಗೆ ಮೈ ನುಸುತ್ತೆ, ಎರಡನೇ ದಿನ ಏನೂ ಆಗಂಗಿಲ್ಲ, ಮೂರನೇ ದಿನ, ನಾಲ್ಕನೇ ದಿನ, ಐದನೇ ದಿನ, ಒಂದು ಐದಾರು ದಿನ ನೀವು ಮಾಡಿದರೆ ಎಲ್ಲ ನಿಮ್ಮ ಆಸನಗಳು ಬರೋಕೆ ಸ್ಟಾರ್ಟ್. ಮೊದಲೇ ಮೊದಲೇ ಯಾವುದೂ ಬರೋಂಗಿಲ್ಲ. ಬರ್ತಾ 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 ಏನಂದ್ರೆ ನಾವು ಕಲಿತೀವಿ. ಈಗ ಯಾವುದೇ ಪ್ರತಿಯೊಂದು ಹಾಗೆ, ಮೊದಲು ಯಾರಿಗೂ ಬರೋದಿಲ್ಲ. ಈಜು ಬೇಕಾದ್ರೆ ಆಟೋಮೆಟಿಕ್ ಬಂದ್ಬಿಡುತ್ತೆ ಅನ್ನೋದು ಇಲ್ಲ. ಒಂದು ದಿನ, ಎರಡು ದಿನ ಕಲಿತೀರಿ, ಮೂರು ದಿನ ಕಲಿತೀರಿ, ನಾಲ್ಕು ದಿನ ಅಂದರೆ ಪ್ರಯತ್ನ ಮಾಡಿದ್ರೆ ನಾವು ಆಟೋ ಏನು ಬೇಕಾದ್ರೂ ಕಲಿಬೋದು. ಸೈಕಲ್ ಫಸ್ಟ್ಗೆ ಬಂದ್ಬಿಡುತ್ತೆ, ಅದು ಹತ್ತಿದ ಕೂಡಲೇ. ಮೊದಲು ನೀವು ಏನು ಮಾಡ್ತೀರಿ, ಸ್ವಲ್ಪ ಬೀಳ್ತೀರಿ, ಆಮೇಲೆ ಏಳ್ತೀರಿ, ಮತ್ತೊಂದು ಸಲ ಓಡಿಸ್ತೀರಿ, ಆಮೇಲೆ ಹಿಂದೆ ಯಾರೋ ಹಿಡ್ಕೋತಾರೆ, ದೊಡ್ಡ ಸೈಕಲ್ ಇದ್ರೆ ಒಳಗೆ ಕಾಲು ಹಾಕಿ ಓಡಿಸ್ತಾರೆ. ಬರ್ತಾ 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 ಸೈಕಲ್ ಕಲಿತೀರಿ. ಈಜು ಕಲಿಯೋದು, ಸೈಕಲ್ ಕಲಿಯೋದು, ಗಾಡಿ ಕಲಿಯೋದು ಫಸ್ಟ್ ಯಾವುದೂ ಬರೋಂಗಿಲ್ಲ. ಪ್ರಯತ್ನ ಮಾಡಿದ್ರೆ ಪ್ರತಿಯೊಂದು ನೀವು ಕಲಿತೀರಿ. ಅದೇ ರೀತಿ ಪ್ರತಿಯೊಂದು ಕಲಿಯೋದು ಏನಂದ್ರೆ ಸತತ ಪ್ರಯತ್ನ ಮಾಡ್ದಂಗೆ ಮಾಡ್ದಂಗೆ ನಾವು ಏನು ಮಾಡ್ಬೋದು, ಕಲಿಬೋದು. ಆ ರೀತಿ ಏನಂತಂದರೆ ನಿಮ್ಮಲ್ಲಿ ಪ್ರತಿಯೊಬ್ಬರಲ್ಲಿ ಅಗಾಧವಾದ ಶಕ್ತಿ ಇರುತ್ತೆ. ಆ ಶಕ್ತಿಯನ್ನು ಉಪಯೋಗ ಮಾಡ್ಕೊಂಡು ನೀವೇ ಕಲಿಬೇಕು. ಕೆಲವ್ರು ಗೊತ್ತಿರಂಗಿಲ್ಲ ಎಷ್ಟು ಶಕ್ತಿ ಐತೆ ಅನ್ನೋದು. ಬಟ್ ಪ್ರಯತ್ನ ಮಾಡಿದ್ರೆ ನಿಮ್ಮ ಶಕ್ತಿ ನಿಮಗೇನಾಗುತ್ತೆ, ರಿಯಲೈಸ್ ಆಗುತ್ತೆ. ಅವಾಗ ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು. ಹಳ್ಳಿಯವ್ರು ಇರ್ಬೋದು ಅಥವಾ ಸಿಟಿಯವ್ರು ಇರ್ಬೋದು. ಸಿಟಿಯವ್ರು ಅಷ್ಟೇ ಮುಂದೆ ಹೋಗ್ತಾರಂತಲ್ಲ, ಹಿಂದೆ ಇದ್ದವ್ರನ್ನ ಮುಂದೆ ಹೋಗೋದು. ಈಗ ದೇಶ ಅತಿ ದೊಡ್ಡ ವ್ಯಕ್ತಿಗಳೆಲ್ಲ ಅವರು ಸಿಟಿಗಳಿಂದ ಬಂದವರಲ್ಲ. ಅಬ್ದುಲ್ ಕಲಾಂ ತಗೊಳ್ರಿ, ದೊಡ್ಡ ದೊಡ್ಡ ವ್ಯಕ್ತಿಗಳು ಹಳ್ಳಿ ಹಳ್ಳಿಯಿಂದ ಕಷ್ಟಪಟ್ಟು ಕಷ್ಟದಿಂದ ಏನಾದರೂ ಇದಾಗುತ್ತೆ. ಓಕೆ, ನಿಮ್ಗೇನು ಕ್ವಶನ್ ಇದೆ?
ನಿಮ್ಮ ಸ್ಕೂಲ್ದಾಗ ಲೈಬ್ರರಿ ಐತಿ?
ಹ್ಮ್ ಸರು ಸ್ಕೂಲು ಕಾಲೇಜಾಗಿದ್ದಾಗ ಲೈಬ್ರರಿಗೆ ಫಸ್ಟ್ ಹೋಗೋರು ಅವರೇ, ಲಾಸ್ಟಿಗೆ ಬರೋರು ಅವರೇ. ಅಂದ್ರೆ ಅಷ್ಟು ಓದ್ತಿದ್ರು ಅವರು. ಎಲ್ಲ ಅನುಕೂಲಗಳಿರ್ತವೆ.
ನಾನು
ಹ್ಮ್ ಅದನ್ನ
ದಿನಾಲು ಏನಂದರೆ ಬರೆದು ಓದಬೇಕು. ನೋಟ್ಸ್ ಎಲ್ಲ ಮಾಡ್ತಾರಿಲ್ಲ, ಯಾರು ಬರೆದು ಓದ್ತಾರಲ್ಲ ಅವ್ರ ಹ್ಯಾಂಡ್ ರೈಟಿಂಗು ಚಲೋ ಆಗುತ್ತೆ ಮತ್ತು ನಾಲೆಜ್ ಜಾಸ್ತಿ ಬರುತ್ತೆ.
ಈಗ ನಮ್ಮ ಸ್ಕೂಲ್ ಅಂದ್ರೆ ಎಲ್ಲ ವಾತಾವರಣ ಕೊಟ್ಟಿರ್ತಾರೆ ನಮ್ಗೆ, ಅದನ್ನ ನಾವು ಉಪಯೋಗಿಸ್ಬೇಕು ಅದನ್ನ. ಆಮೇಲೆ ನ್ಯೂಸ್ ಪೇಪರ್ ಓದಬೇಕು. ಬರೀ ಇಂಗ್ಲೀಷ್ ಮೀಡಿಯಮ್ ಅಂತ ಇಂಗ್ಲೀಷ್ ಅಲ್ಲ, ದಿನಾಲು ಕನ್ನಡ ಮೀಡಿಯಮು ಅದು ನಮ್ಗೆ ಟಚ್ ಬೇಕು. ಈಗ ನಾಳೆ ನೀವೇನಾದ್ರು competitive exams I A S K S ಮಾಡ್ಬೇಕಾದ್ರೆ ಕನ್ನಡ ಮೇ ಅದು ಇಂಪಾರ್ಟೆಂಟ್ ಅದು. ಹ್ಞೂ ಅವಾಗ ಅದು ಕನ್ನಡ ನ್ಯೂಸ್ ಪೇಪರ್ ಓದ್ರಿ ದಿನಾಲು, ಇಂಗ್ಲೀಷ್ ನ್ಯೂಸ್ ಪೇಪರ್ ಓದ್ರಿ.
ನ್ಯೂಸ್ ಪೇಪರ್ ಓದ್ತೀರಿ?
ದೇಶ ಜಗತ್ನಾಗ ಏನು ನಡ್ದೈತಿ ದಿನಾಲು ಓದ್ತೀರಲ್ಲ.
ಯಾವ ಪೇಪರ್ ಓದ್ತೀರಿ?
ಹ್ಞೂ
ವಿಜಯವಾಣಿ ಅಥವಾ ಪ್ರಜಾ ಯಾವ ಸಿಗುತ್ತೆ ಅದು ಓದೋದು. ದಿನ ಬರೆದು ಓದ್ಬೇಕು. ನಾನು ದಿನಕ್ಕೆ ನೂರು ಪೇಜ್ ಬರ್ತಿದ್ದೆ. ಅದಕ್ಕೆ ನಾನು M A first rank gold medalist ನಂದು, K G S fifth rank ನಂದು.
sir ಕೆ ಎಸ್ ಓದ್ಬೇಕಂದ್ರೆ ಲೈಟ್ ಇರಲಿಲ್ಲ, ಒಂದು ಹಳ್ಳಿಯಲ್ಲಿದ್ರು ಅವರು. ಕಂದಿಲ್ಲು ಕೆರೋಸಿನ್ ಅದೇನಂತಾರೆ ಇದಕ್ಕೆ ಲ್ಯಾಟನ್ ಅದನ್ನ ಹಚ್ಚಿ ಓದ್ತಿದ್ರು ಅವರು. ನಿಮ್ಗೆಲ್ಲ ಅಂತೂ ಅಷ್ಟೇನು ತ್ರ ಇದು ಇಲ್ಲ, ತೊಂದರೆ ಇಲ್ಲಲ್ಲ. ಹ್ಮ್ ಹಾಂ ನೀವು ಆರಾಮಾಗಿ ಎಲ್ಲರೂ ಓದ್ರಿ, ಗಮನ ಕೊಡ್ರಿ, ನೀವೇನು ಮಾಡ್ತೀರಾ. ಆಮೇಲೆ ಇನ್ ಏನೈತಲ್ಲ ಇದು sixth seventh eighth ninth tenth ಇದು ಇಂಪಾರ್ಟೆಂಟ್ ಸ್ಟೇಜ್ ಆಫ್ ಲೈಫು. ಒಂದು ಸೈನ್ಸ್ ಆಗಲಿ ಮ್ಯಾಥ್ಸ್ ಆಗಲಿ, ಈಗ ನೀವು ಅದನ್ನು ನಿಮ್ಮ ಬೇಸಿಕ್ಸ್ ನೀವು ಕ್ಲಿಯರ್ ಇತ್ತಂದ್ರೆ ನಿಮ್ಮ ಲೈಫ್ ಲಾಂಗ್ ಹೆಲ್ಪ್ ಆಗ್ತೈತೆ ಅದು ಎಲ್ಲದಕ್ಕೂ. ಹ್ಞೂ ಈಗ I A S K S ಓದೋರು eighth ninth standard book ಓದ್ತಾರೆ, ಸೈನ್ಸು ಮ್ಯಾಥ್ಸು. ಅದಕ್ಕೆ ಈಗ ನೀವು ಕಲಿಬೇಕಂದ್ರೆ ಅದನ್ನ ಚಂದಂಗೆ ಕಲೀರಿ. ಹಾಂ ಹ್ಞೂ ಹ್ಞೂ ನಾನು ನನಗೆ ಮಗುಗೆ ಏನು ಉಪಯೋಗ ಮಾಡಿದ್ದು ನಿಮ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ, ನಾನೇನು ಜಾಸ್ತಿ ಕಲ್ತಿಲ್ಲ. ಹ್ಞೂ
ಯಾವ್ದು ಕ್ವಶನ್ ಐತೆ ನಿಮ್ಮದು? ಏನು ಕೇಳ್ತೀರಿ?
ಹ್ಞೂ ಹ್ಞೂ
ಟೈಮ್ ಆಗೈತಿಲ್ಲ.
ಮುಂದೊಂದು ದಿನ ನೀವು ಈ ಥರ ಮಹಾನ್ ವ್ಯಕ್ತಿಗಳಾಗಿ ಆಗುವುದಕ್ಕೆ ನಿಮಗೆಲ್ಲ ಅವಕಾಶಗಳಿವೆ.
ಹ್ಞೂ
ನೀವೆಲ್ಲ ಕಷ್ಟಪಟ್ಟು ಪರಿಶ್ರಮ ಪಟ್ಟು ಓದಿ ಮತ್ತು ಏನೇ ಕಷ್ಟಗಳಿದ್ರು ಅವುಗಳನ್ನೆಲ್ಲ ಸಹನೆ ಮಾಡಿಕೊಂಡು ನಿಮ್ಮ ಗುರಿಯನ್ನು ಮುಟ್ಟಿ. ಗುರಿ ಉದಾತ್ತ ದೊಡ್ಡದಾದ ಗುರಿ ಇರಬೇಕು, ಅದಕ್ಕೆ ತಕ್ಕ ಪರಿಶ್ರಮ ಇರಬೇಕು ಮತ್ತು ಕಷ್ಟ ಸುಖಗಳ ನೋಡದೆ ನಾವು ಯಾವುದು ಇಷ್ಟಪಟ್ಟಿರ್ತೀವೋ ಅದನ್ನು ತಲುಪೇ ತಲುಪಬೇಕನ್ನೋದನ್ನು ಹೀಗೆ ನಿಮಗೆ ಹತ್ತಾರು ಉದಾಹರಣೆಗಳನ್ನು ಹೇಳಿದ್ರು. ಅದಕ್ಕಾಗಿ ಇವತ್ತು ಆಕಸ್ಮಿಕ ನಿಮಗೆ ಅತಿಥಿಗಳಾಗಿ ಬೆಂಗಳೂರಿನಿಂದ ಆಗಮಿಸಿ I A S officer ಆದಂಥ ವೀರಭದ್ರಪ್ಪ ಹಂಚಿನಾಳವರು, ಸುಚೇತ್ ಅವರು, ಇಬ್ಬರು ಆದರ್ಶ ದಂಪತಿಗಳು. ಒಬ್ಬ ಮಗ ಇದ್ದಾನೆ. ನಾನು ಹೋಗಿದ್ದೆ ಅವ್ರ ಮನೆಗೆ, ಮನೆ ತುಂಬೆಲ್ಲ ಬರೀ ವಿಜ್ಞಾನ ವಸ್ತುಗಳೇ ಇಟ್ಟಾನ. ಮತ್ತೆ ಯಾರು ಬಂದರೂ ಇಲ್ಲ, ಬ ಅಷ್ಟು ಮಗ್ನ ಆಗಿರ್ತಾನ, ಹೊಸ ಹೊಸ ಸಂಶೋಧನೆಗಳು ಮಾಡ್ತಾ ಇರ್ತಾನ. ಮದುವೆ ಮಾಡ್ಕೊಂತ ಹೇಳಿದ್ರು ಇವರು ಮದುವೆ ಕಡೆ ಲಕ್ಷ್ಯ ಇಲ್ಲ, ನಾನು ಸಾಧನೆ ಮಾಡ್ಬೇಕಂತ ಹೇಳ್ತಾರೆ. ವಿಜ್ಞಾನಿಗಳು ಹಿಂಗೆ ಇರ್ತಾರೆ. ಅದಕ್ಕಾಗಿ ನಮ್ಮ ದೇಶದಲ್ಲಿ ಮಹಾನ್ ಮಹಾನ್ ವ್ಯಕ್ತಿಗಳಾಗ್ಬೇಕಾದ್ರೆ ನಾವು ಮಗ್ನ ಆಗ್ಬೇಕು ಅಂತ ಒಂದು ಆದರ್ಶ ಮನೆತನವಾದಿಂದ ಅವರು ಮನೆತನ ಆದರ್ಶವಾಗಿದೆ ಅಂತಂದ್ರೆ ಏನೆಲ್ಲ ಅನಾನುಕೂಲಗಳ ಮಧ್ಯದಲ್ಲಿ ಕೂಡ ಒಂದು ಇಚ್ಛಾಶಕ್ತಿ, ದೃಢವಾದ ಸಂಕಲ್ಪ ಶಕ್ತಿಯಿಂದ ಇವತ್ತು ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಗುರುತಿಸುವಂತ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ನಿಮ್ಗೆ ಆಕಸ್ಮಿಕ ಅವರು ಅತಿಥಿಗಳಾಗಿ ಬಂದು ಉತ್ತಮ ಮಾತುಗಳನ್ನು, ಉತ್ತಮ ಸಂದೇಶಗಳನ್ನು ಹೇಳಿದಕ್ಕಾಗಿ ನಮ್ಮ ಮೊರಾರ್ಜಿ ಸ್ಕೂಲ್ ವತಿಯಿಂದ, ನಮ್ಮ ಎಲ್ಲ ಯೋಗ ಛಾತ್ರ ಛಾತ್ರದ ವತಿಯಿಂದ ಅವರಿಗೆ ಹೃತ್ಪೂರ್ವಕ ಅಭಿನಂದನೆ. ಹಾ, ಸಮಾಪ್ತಿ ಮಾಡೋಣ. ಏನಾದರೂ ಪ್ರಶ್ನೆಗಳಿವೆ? ಹಾ, ನಾಳೆನೂ ಮತ್ತೆ ಬರಬೇಕು ಯೋಗಕ್ಕೆ, ಬಂದು ಮಾಡ್ಬೇಕು. ಇವತ್ತು ಕಡಿಮೆ ಮಾಡಿವಿ ಸ್ವಲ್ಪ ಯೋಗ, ನಾಳೆ ಮತ್ತೆ ಮಾಡೋಣ. ಸಮಯ ಆಗ್ಯದ, ಮುಗಿಸೋಣ. ಇವತ್ತು ಸಂಡೇ ಅಲ್ಲ ಇವತ್ತು? ಹಾಂ, ಇವತ್ತೇನು ಇರಲಿಲ್ಲ. ಹಾಂ, ಆಯ್ತು. ಈಗ ಹಾಂ, ನೀವು ಎಲ್ಲರೂ ಕೂಡಿ ಒಂದು ಸಾಮೂಹಿಕ ಪ್ರಾರ್ಥನೆ. ನಿಮಗೇನು ಈ ದಿನನಿತ್ಯ ಬಿಟ್ಟು ಬೇರೆ ಏನಾದರೂ ಬರ್ತೇವೆ? ಹಾಂ, ಬೇರೆ ಯಾವಾದರೂ ಬರ್ತೀವಿ ತಮ್ಮ ನಿಮಗೆ? ಸ್ಕೂಲ್ನಲ್ಲಿ ಯಾವ ಬರಲ್ಲ? ಯಾವುದು? ಶಾಂತಿ ಪಾಠ ಮಾಡೋಣ ನಾಳೆಗೆ ಹಾಡ್ತೀರಾ? ಆಯ್ತು, ನೇರವಾಗಿ ಕೊಡಿ. ಕೈ ಮುದ್ರೆಯಲ್ಲಿರಲಿ, ಬೆನ್ನು ಕುತ್ತಿಗೆ ನೇರ, ಕಣ್ಣುಗಳು ಮುಚ್ಚಿರಿ, ದೀರ್ಘ ಉಸಿರಾಟ ಮಾಡಿ, ಬೆನ್ನು ಕುತ್ತಿಗೆ ಸೀದಾ, ದೀರ್ಘ ಉಸಿರಾಟ. ನೀವು ನಿತ್ಯ ನಿತ್ಯ ಪ್ರಾರ್ಥನೆ ಮಾಡುವಂಥದ್ದು ಪ್ರಾರಂಭ ಮಾಡಿ. One two three start.
ಬಹುಜನ ಹಿತಾಯ ಬಹುಜನ ಸುಖಾಯ. ಸಾಧು ಸಾಧು ಸಾಧು. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಭೂ ನಮನ, ಭೂ ನಮನ ಮಾಡಿ.